ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವೀಕ್ಷಕರೇ, ನಮ್ಮ ಈ ಒಂದು Kannada astro media ಚಾನೆಲ್ನಲ್ಲಿ ನಾವು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇರ್ತೀವಿ. ಇಂತಹ ವಿಚಾರಕ್ಕೆ ಬಂದಾಗ ನಿಮ್ಮ ಮನೆಯಲ್ಲಿ ದರಿದ್ರ ತುಂಬಿರಬೇಕು, ಕಷ್ಟ ಜಾಸ್ತಿ ಆಗಬೇಕು, ತೊಂದರೆ ಮಾ ತೊಂದರೆ ಆಗ್ತಾ ಇರಬೇಕು ಅಂತಕ್ಕಂಥ ವಸ್ತುಗಳನ್ನು ಮನೆಯಿಂದ ತೆಗೆದು ಬಿಸಾಕಿ ಅಂತ ನಾವು ಹೇಳ್ತೀವಿ. ಅಂತಹ ವಸ್ತುಗಳು ಯಾವ್ದ್ಯಾವ್ದು ಅಂದರೆ, ಬಹಳ ವಿಶೇಷವಾಗಿ ತುಕ್ಕು ಹಿಡಿದ ಕಬ್ಬಿಣ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ವಸ್ತು ಇರಲಿ ನಮಗೆ ಮುಂದೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಇಡ್ತಾ ಇರ್ತಾರೆ. ಇಡ್ತಾ ಇರ್ಬೇಕಾದ್ರೆ ಅದಕ್ಕೆ ತುಕ್ಕು ಹಿಡ್ದಿರುತ್ತೆ. ಆ ತುಕ್ಕು ಹಿಡ್ದಿರ್ತಕ್ಕಂಥ ಒಂದು ಏನು ಒಂದು ಆ ಒಂದು ಕಬ್ಬಿಣ ಇದೆಯಲ್ಲ, ಅಲ್ಲಿ ಕಲಿಪುರುಷ ಸೇರ್ಕೊಂಡಿರ್ತಾನೆ. ಈ ವಿಚಾರ ಬಹಳ ಕಡಿಮೆ ಜನರಿಗೆ ಗೊತ್ತು. ಅಂತಹ ತುಕ್ಕು ಹಿಡಿದಿರ್ತಕ್ಕಂಥ ಕಬ್ಬಿಣವನ್ನು ಯಾವತ್ತೂ ಕೂಡ ಮನೆಯಲ್ಲಿ ಇಡಬಾರ್ದು. ಮೇನು ಮುಖ್ಯ ದ್ವಾರದ ಮೇಲೆ ಒದ್ದೆ ಬಟ್ಟೆಯನ್ನ ಹಾಕಬಾರ್ದು. ಅಲ್ಲಿ ಕಲಿ ಬಂದು ಸೇರ್ಕೊಳ್ತಾನೆ ಒದ್ದೆ ಬಟ್ಟೆ ಮೇಲೆ. ತುಕ್ಕು ಹಿಡಿದಿರ್ತಕ್ಕಂಥ ಕಬ್ಬಿಣದ ವಸ್ತುವನ್ನ, ಮಚ್ಚಾಗ್ಲಿ ಮತ್ತೊಂದು ಇದೊಂದು ಏನಾದ್ರೂ ಒಂದು ವಸ್ತುಗಳಾಗ್ಲಿ ಇಟ್ಕೋಬಾರ್ದು. ಇನ್ನ ಯಾವ್ದಾದ್ರು ಹಳೆಯ ಪದಾರ್ಥಗಳು, ಹಳೆಯ ಪದಾರ್ಥಗಳು ಅಂದ್ರೆ ತುಂಬಾ ಹಳೆಯದಾಗಿರ್ತಕ್ಕಂಥ ಉಪ್ಪಾಗಿರ್ಬೋದು, ಎಳ್ಳಾಗಿರ್ಬೋದು, ಧಾನ್ಯಗಳಾಗಿರ್ಬೋದು, ಇಂಥವನ್ನ ಮನೆಯಲ್ಲಿ ಇಟ್ಕೋಬಾರ್ದು. ಯಾಕೆಂದ್ರೆ ಅದರಿಂದ ಏನಾಗುತ್ತೆ ಅಂದ್ರೆ ನೆಗೆಟಿವ್ ಎನರ್ಜಿ ಜಾಸ್ತಿಯಾಗಿ ಆಕರ್ಷಣೆ ಆಗಿ ತುಂಬಾ ತೊಂದರೆ ಕೊಡುವಂಥದ್ದು ವಿಚಾರ ಇರುತ್ತೆ. ಇನ್ನ ಮನೆಯಲ್ಲಿ ಯಾವಾಗಲೂ ಕೂಡ ಒಳ್ಳೆಯ ಮಾತುಗಳನ್ನ ಆಡಬೇಕು, ಕೆಟ್ಟ ಮಾತನ್ನ ಖಂಡಿತವಾಗ್ಲೂ ಆಡಬಾರ್ದು. ಇನ್ನು ಮನೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಳ್ಳೆಯ ಒಂದು ದೇವರ ನಾಮಗಳನ್ನ ಹಾಕುವಂಥದ್ದು, ದೇವರ ಒಂದು ಸಂಗೀತವನ್ನ ಹಾಕುವಂಥದ್ದು, ಇಂಥದ್ದನ್ನ ಜಾಸ್ತಿ ಹಾಕಬೇಕು. ಕೆಲವ್ರು ಏನ್ ಮಾಡಿರ್ತಾರೆ, ತುಂಬಾ ಅಳುವಂಥದ್ದಾಗ್ಲಿ ಅಥವಾ ಭೂತ ಪ್ರೇತಗಳ ಒಂದು ಚಿತ್ರವಾಗ್ಲಿ ಇದನ್ನೆಲ್ಲ ಜಾಸ್ತಿಯಾಗಿ ನೋಡ್ತಾರೆ, ಹಾಕೊಳ್ತಾರೆ. ಇದೆಲ್ಲವೂ ಕೂಡ ಬಹಳ ಒಂದು ನೆಗೆಟಿವ್ ಅನ್ನ ಕೊಡುವನ್ನು ಕೊಡುತ್ತದೆ. ಹಾಗಾಗಿ ಪಾಸಿಟಿವ್ ಆಗಿರ್ತಕ್ಕಂಥ ವಸ್ತುವನ್ನು ಮಾತ್ರ ಮನೆಯಲ್ಲಿ ಇಟ್ಕೋಬೇಕು. ಹಳೆಯ ದೇವರ ಫೋಟೋ, ಹಳೆಯ ದೇವರ ಫೋಟೋ ಇಟ್ಟಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಕೆಲವು ಪ್ರಾ ಒಂದು ಕೀಟಗಳಾಗ್ಲಿ ಅಥವಾ ಹಲ್ಲಿಗಳಲ್ಲಿ ಎರಡು ಮೂರು ಥರ ಹಲ್ಲಿ ಇದೆ, ಅದನ್ನು ನಾವು ಶುಭನೂ ಹೇಳ್ತೀವಿ, ಅಶುಭನೂ ಹೇಳ್ತೀವಿ. ಕಪ್ಪು ಬಣ್ಣದ ಹಲ್ಲಿ ಇದೆಯಲ್ಲ, ಅದು ಬಹಳ ಅಶುಭ, ಅದು ಮನೆಗೆ ತುಂಬಾ ತೊಂದರೆಯನ್ನ ಕೊಟ್ಬಿಡುತ್ತೆ. ಹಾಗಾಗಿ ಹಳೆಯ ದೇವರ ಒಂದು ಫೋಟೋ ಆಗ್ಲಿ ಅಥವಾ ಹಿರಿಯರ ಫೋಟೋ ಆಗ್ಲಿ ಇಟ್ಕೋಬಾರ್ದು. ಹೀಗೆ ನಾವು ಬಹಳಷ್ಟು ಒಂದು ವಸ್ತುವನ್ನ ನೋಡ್ತಾ ಹೋಗ್ತೀವಿ. ಅದರಲ್ಲಿ ನೆಗೆಟಿವ್ ಇದ್ದಾಗ ನಿಮ್ಮ ಜೀವನದಲ್ಲಿ ಒಂದಷ್ಟು ತೊಂದರೆಗಳು, ಒಂದಷ್ಟು ಬಹಳವಾಗಿರ್ತಕ್ಕಂಥ ಕಷ್ಟ ನಿಮಗೆ ಎದುರಾಗತ್ತೆ, ಬಹಳ ಸಮಸ್ಯೆಗಳಾಗತ್ತೆ. ಆದ್ರಿಂದ ಪಾಸಿಟಿವ್ ಆಗಿರ್ತಕ್ಕಂಥ ವಸ್ತುಗಳನ್ನ, ಪಾಸಿಟಿವ್ ಆಗಿರ್ತಕ್ಕಂಥದ್ದನ್ನ ಯಾವಾಗಲೂ ಕೂಡ ನೀವು ಉಪಯೋಗ ಮಾಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನ ನೆಗೆಟಿವ್ ವಸ್ತುಗಳಿಗೆ ನೀವು ಬಂದಾಗ ಸಾಕಷ್ಟು ವಸ್ತುಗಳಿದೆ. ಹಳೆಯ ಕುಂಕುಮ, ಹಳೆಯ ಪ್ರಸಾದ, ಹಳೆಯ ಒಂದು ಕಬ್ಬಿಣದ ವಸ್ತುಗಳು, ಹಳೆಯ ಒಂದು ಧಾನ್ಯದ ವಸ್ತುಗಳು, ಹಳೆಯ ಒಂದು ಹತ್ತಿ ವಸ್ತುಗಳು, ಯಾವುದು ಮನೆಗೆ ಬೇಡವಾಗಿರ್ತಕ್ಕಂಥದ್ದು ಒಂದು ಒಂದು ವಸ್ತು ಇದೆ, ಆ ವಸ್ತು ಮನೆಯಲ್ಲಿ ಒಂದಷ್ಟು ಇಟ್ಕೊಂಡು ಬಲವಂತವಾಗಿ ನಾವು ಇಟ್ಕೊಂಡಾಗ ಅಲ್ಲಿ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಆ ನೆಗೆಟಿವ್ ಎನರ್ಜಿ ಹೊರಗಡೆ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿನ ಆಕರ್ಷಣೆ ಮಾಡುತ್ತೆ. ಆಕರ್ಷಣೆ ಮಾಡಿ ಅಲ್ಲಿ ನಮಗೆ ತೊಂದರೆ ಕೊಡೋಕ್ಕೆ, ನಿಜವಾದ ತೊಂದರೆ ಕೊಡೋಕ್ಕೆ ಪ್ರಾರಂಭ ಮಾಡುತ್ತೆ. ಆದ್ರಿಂದ ಮನೆಯಲ್ಲಿ ಇಂತಹ ಕೆಟ್ಟ ವಸ್ತುಗಳನ್ನ ಯಾವತ್ತೂ ಇಟ್ಕೋಬೇಡಿ ಅಂತಕ್ಕಂಥದ್ದು ನಮ್ಮ ಒಂದು ಸಜೆಷನ್. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.